Welcome to my channel Karimani. ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮದುವೆ ಮನೆಯಲ್ಲಿ ಸಾಹಿತ್ಯ ಕುತ್ತಿಗೆಗೆ ಕರ್ಣ ಅವರು ತಾಳಿ ಕಟ್ಟಿದ್ದಾರೆ ಅಂತ ನೋಡಿ ಎಲ್ಲರಿಗೂ ತುಂಬಾ ಶಾಕ್ ಆಗುತ್ತೆ. ಸಾಹಿತ್ಯ ಅವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಆ ಕಡೆ ಭರತ್ ಮತ್ತು ಸ್ವರೂಪ್ ಅವ್ರು ಹೇಳ್ತಾರೆ, ಹೆಂಗಿದೆ ನಮ್ಮ ಪ್ಲ್ಯಾನು, ಇಷ್ಟೊತ್ತವರೆಗೂ ನಾವು ಪ್ಲ್ಯಾನ್ ಮಾಡಿ ಈ ಮದುವೆ ಮಾಡಿದ್ದು ಅಂತ ಅಲ್ಲಿ ಭರತ್ ಮತ್ತು ಸ್ವರೂಪ್ ಅವರು ಹೇಳ್ತಾರೆ. ಅಂತೂ ಇಂತೂ ನಾವು ಪ್ಲ್ಯಾನ್ ಮಾಡಿರೋ ಥರನೇ ಸಾಹಿತ್ಯ ಮತ್ತು ಕರ್ಣನ ಮದುವೆ ಆಯಿತು ಅಂತ ಇಲ್ಲಿ ಭರತ್ ಅವರು ಹೇಳಬೇಕಾದ್ರೆ, ಆಗ ಸಾಹಿತ್ಯ ಅವ್ರ ಚಿಕ್ಕಮ್ಮ ಹೇಳ್ತಾರೆ, ಅಯ್ಯಯ್ಯೋ ಯಾರು ಬಂದು ಈ ಮದುವೆನ ತಡೀರಿ, ಈ ಮದುವೆನ ನಾನು ಮದುವೆ ಅಂತ ಒಪ್ಕೊಳ್ಳೋದಿಲ್ಲ, ಯಾರು ಬನ್ನಿ ಅಂತ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಅವರು ಹೇಳ್ತಾರೆ. ಏ ಬ್ಲ್ಯಾಕ್ ರೋಸ್, ಏನು ಮಾಡ್ತೀಯ, ಸಾಹಿತ್ಯನ ನಾನು ಕಾಪಾಡ್ಕೋತೀನಿ, ಈಗ ಅವರು ನನ್ನ ಹೆಂಡ್ತಿ, ನಾನು ಸಾಯೋವರೆಗೂ ಅವ್ರನ್ನ ಕಾಪಾಡ್ಕೋತೀನಿ, ನೀನೇನು ಮಾಡ್ತೀಯಾ ಅಂತ ಇಲ್ಲಿ ಕರ್ಣ ಅವರು ಬ್ಲ್ಯಾಕ್ ರೋಸ್ಗೆ ಕೇಳ್ತಾರೆ. ಆಗ ಬ್ಲ್ಯಾಕ್ ರೋಸ್ ಮತ್ತು ರಿಷಿ ಅವ್ರು ಹೇಳ್ತಾರೆ, ಹೇಗಾದರೂ ಮಾಡಿ ಈ ಮದುವೆನ ನಾವು ಮುರಿದಾಕ್ತೀವಿ, ನೀನು ಕಟ್ಟಿರೋ ತಾಳಿನ ನಾವು ಕಿಸ್ ಕಿತ್ತು ಎಸಿತೀವಿ ಅಂತ ಬ್ಲ್ಯಾಕ್ ರೋಸ್ ಮತ್ತು ರಿಷಿ ಅವರು ರೌಡಿಗಳೆಲ್ಲ ಸೇರಿ ರಿಷಿ ಕರ್ಣನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆಗ ಕರ್ಣ ಅವ್ರಿಗೆ ತುಂಬ ಕೋಪ ಬರುತ್ತೆ, ಏನು ಈ ತಾಳಿನ ಕಿತ್ತು ಬಿಸಾಕ್ತೀಯ, ಹಾಗಾದರೆ ನೀನು ನನ್ನ ಮುಂದೆ ಸಾಹಿತ್ಯನ ಕರ್ಕೊಂಡೋಗು, ಆವಾಗ ನಾನೇ ನಿನ್ನ ಜೊತೆ ಕಳಿಸ್ತೀನಿ ಅಂತ ಇಲ್ಲಿ ಕರ್ಣ ಅವರು ಕೋಪದಲ್ಲಿ ಹೇಳ್ತಾರೆ. ಆಗ ನಾನಾ ನೀನ ನೋಡೇ ಬಿಡೋಣ ಯಾರು ಇದ್ರಲ್ಲಿ ಗೆಲ್ತಾರೆ ಅಂತ ಹೇಳಿ ರೌಡಿಗಳೆಲ್ಲ ಕರ್ಣನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆಗ ರೌಡಿಗಳಿಗೆಲ್ಲ ಕರ್ಣ ಅವರು ಚೆನ್ನಾಗಿ ಹೊಡಿತಾರೆ. ಇನ್ನು ಮುಂದೆ ಸಾಹಿತ್ಯ ನನ್ನ ಹೆಂಡತಿ, ಅವರನ್ನು ಹೇಗೆ ನೋಡ್ಕೋಬೇಕು ಅಂತ ನಂಗೆ ಗೊತ್ತು, ಅವರನ್ನು ಹೇಗೆ ಕಾಪಾಡಬೇಕು ಅಂತಲೂ ನನಗೆ ಗೊತ್ತು ಅಂತ ಹೇಳಿ ರೌಡಿಗಳಿಗೆಲ್ಲ ಚೆನ್ನಾಗಿ ಹೊಡಿತಾರೆ. ನನ್ನ ಹೆಂಡ್ತಿನ ಯಾರಾದರೂ ಮುಟ್ಟಕ್ಕೆ ಬಂದರೆ ನಾನಂತೂ ಸುಮ್ಮನೆ ಬಿಡಲ್ಲ, ಒಬ್ಬೊಬ್ಬರನ್ನು ಕತ್ತರಿಸಾಕ್ಬಿಡ್ತೀನಿ ಅಂತ ಇಲ್ಲಿ ಕರ್ಣ ಅವರು ಕೋಪ ಮಾಡಿಕೊಂಡು ಹೇಳ್ತಾರೆ. ಆ ಕಡೆ ಅರುಂಧತಿಯವರು ತುಂಬಾ ಬೇಜಾರು ಮಾಡಿಕೊಂಡು, ಹೇ ಕರ್ಣ ಯಾಕೋ ಹೀಗೆ ಮಾಡಿಬಿಟ್ಟೆ, ನಿನ್ನ ಮದುವೆ ಆಗಲಿ ಅಂತ ನಾನು ತುಂಬಾ ಕನ್ಸ್ಕೊಂಡಿದ್ದೆ, ನೀನು ನೋಡಿದ್ರೆ ಈ ಸಾಹಿತ್ಯನ ಮದುವೆ ಆಗಿಬಿಟ್ಟಲ್ಲ ಅಂತ ಇಲ್ಲಿ ಅರುಂಧತಿಯವರು ತುಂಬಾ ಬೇಜಾರು ಮಾಡಿಕೊಂಡು ಹೇಳ್ತಾರೆ. ಆ ಸಾಹಿತಿನ ಮದುವೆ ಮಾಡಿಕೊಂಡ್ರೆ ನಿನ್ನ ಪ್ರಾಣಕ್ಕೆ ಅಪಾಯ ಇದೆ ಕಣೋ, ನೀನು ಹೀಗೆ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಇಲ್ಲಿ ಅರುಂಧತಿಯವರು ಕರ್ಣಂಗೆ ಹೇಳ್ತಾರೆ. ಅಮ್ಮ, ನಾ ಈ ಜಾತಕ ಯಾವುದನ್ನು ನಂಬಲ್ಲ, ನಾನು ನನ್ನ ಪ್ರೀತಿ ಮೇಲೆ ನಂಬಿಕೆ ಇಡ್ತೀನಿ, ನನ್ನ ಪ್ರೀತಿನ ಇಲ್ಲಿವರೆಗೂ ಕರ್ಕೊಂಬಂದಿರೋದು ನನ್ನ ಸಾಹಿತಿನ ಮದುವೆ ಆಗೋದಕ್ಕೋಸ್ಕರ ಅಂತ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ದಯವಿಟ್ಟು ನನ್ನ ಸಾಹಿತ್ಯನ ಒಪ್ಕೊಳ್ಳಿ ಅಂತ ಇಲ್ಲಿ ಅರುಂಧತಿ ಅವ್ರನ್ನ ಕರ್ಣ ಅವರು ಕೇಳ್ತಾರೆ. ಇಲ್ಲಿ ವನಜ ಅವ್ರಿಗೆ ತುಂಬಾ ಕೋಪ ಬಂದಿರುತ್ತೆ. ಮದುವೆ ಮಂಟಪದವರೆಗೂ ಬಂದು ನನ್ನ ಮಗಳಿಗೆ ಇಲ್ಲಿ ಮದುವೆ ಆಗಿಲ್ಲ, ನನ್ನ ಮಗಳನ್ನ ನಾಳೆ ದಿನ ಯಾರು ಮದುವೆ ಆಗ್ತಾರೆ, ಅವಳಿಗೆ ಯಾರು ನ್ಯಾಯ ಕೊಡಿಸ್ತಾರೆ, ನಾನಂತೂ ಈ ಮದುವೆನ ಒಪ್ಕೊಳ್ಳಲ್ಲ ಅಂತ ಇಲ್ಲಿ ವನಜ ಅವರು ಕೋಪ ಮಾಡಿಕೊಂಡು ಹೇಳ್ತಾರೆ. ಈ ಸಾಹಿತ್ಯನ ಯಾವುದೇ ಕಾರಣಕ್ಕೂ ಸೊಸೆ ಅಂತ ಒಪ್ಕೊಳ್ಳೋಕ್ಕಾಗಲ್ಲ, ನಮ್ಮ ಸಿಂಚುನೇ ಕರ್ಣ ಕರ್ಣನ ಮದುವೆ ಆಗಬೇಕು, ನಾ ಯಾವತ್ತಿದ್ರೂ ನಮ್ಮ ಸಿಂಚುನೇ ಈ ಮನೆ ಸೊಸೆ ಅಂತ ಇಲ್ಲಿ ವನಜ ಅವರು ಹೇಳಬೇಕಾದ್ರೆ ಇಲ್ಲಿ ಸಿಂಚು ಅವರು ಹೇಳ್ತಾರೆ, ಏನಮ್ಮ ಏನು ಮಾತಾಡ್ತಿದ್ಯಮ್ಮ, ಕರ್ಣ ಯಾವತ್ತಿದ್ರೂ ಪ್ರೀತಿಸಿದ್ದು ಸಾಹಿತಿನ, ನನ್ನನ್ನಲ್ಲ, ಅವರು ನನ್ನನ್ನು ಮದುವೆ ಆಗಿದ್ರು ಅವರು ನನ್ನ ಜೊತೆ ಚೆನ್ನಾಗಿರ್ತಿರ್ಲಿಲ್ಲ, ಸುಮ್ಮನೆ ಏನೇನೋ ಮಾತಾಡಬೇಡಿ, ನಾನೇ ಅಲ್ವಾ ಹೋಗಿ ಅಂತ ಹೇಳಿದ್ದು, ನಾನು ಇಷ್ಟಪಟ್ಟೇನೆ ಅವರನ್ನು ಕಳಿಸಿದ್ದೀನಿ ನಾನು ಸಾಹಿತಿನ ಜೊತೆ ಮದುವೆ ಆಗೋದಕ್ಕೆ ಅಂತ ಇಲ್ಲಿ ಸಿಂಚು ಅವರು ವನಜ ಅವ್ರಿಗೆ ಹೇಳ್ತಾರೆ. ಸಾಹಿತ್ಯ ಮತ್ತು ಕರ್ಣನ ಒಂದು ಮಾಡಬೇಕು ಅಂತಲೇ ನಾನು ಈ ಮದುವೆ ಬೇಡ ಅಂದಿದ್ದು, ನನಗಂತೂ ತುಂಬಾ ಖುಷಿ ಇದೆ, ಕರ್ಣ ನಿನ್ನ ಸಾಹಿತ್ಯನ ಜೊತೆ ತುಂಬಾ ಚೆನ್ನಾಗಿರು ಅಂತ ಹೇ ಅಂತ ಇಲ್ಲಿ ಸಿಂಚು ಅವರು ಕರ್ಣಂಗೆ ಹೇಳ್ತಾರೆ.
ಆಗ ಸಾಹಿತಿ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತೀರಲ್ಲ, ಎಲ್ಲರೂ ಸುಮ್ಮನೆ ಇರ್ತೀರಾ, ಒಬ್ಬರಿಗೆ ಖುಷಿ ಆಗುತ್ತೆ, ಒಬ್ರಿಗೆ ಬೇಜಾರಾಗುತ್ತೆ ಅಂತ ಹೇಳ್ತಾರೆ. ಈಗ ಆಲ್ರೆಡಿ ನನ್ನ ಮದುವೆ ಮೂರು ಸಲ ನಿಂತೋಗಿತ್ತು, ನನ್ನ ಮದುವೆ ಆಗುತ್ತೆ ಈ ಸಲನಾರು ಅಂದ್ಕೊಂಡ್ರೆ ಈ ಕರ್ಣ ಬಂದು ಯಾರ್ದೋ ಕೂತಿರೋ ಜಾಗದಲ್ಲಿ ಇವ್ರು ಕೂತ್ಕೊಂಡು ನನ್ನ ಕತ್ತಿಗೆ ತಾಳಿ ಕಟ್ಬಿಟ್ರು. ಏನು ನಡೀತಾ ಇದೆ ಇಲ್ಲಿ, ನನ್ನ ಜೀವನನ ಏನು ಆಟದ ಗೊಂಬೆ ಥರ ಅನ್ಕೊಬಿಟ್ಟಿದ್ದೀರಾ ನೀವೆಲ್ಲ ಅಂತ ಇಲ್ಲಿ ಸಾಹಿತಿಯವರು ಕೋಪ ಮಾಡಿಕೊಂಡು ಎಲ್ಲರಿಗೂ ಬೈತಿರ್ತಾರೆ. ಆಗ ಕರ್ಣ ಅವ್ರು ಹೇಳ್ತಾರೆ, ಸಾಹಿತಿ ಅವರೇ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ, ಆ ಬ್ಲ್ಯಾಕ್ ರೋಸಿಂದ ನಿಮ್ಮನ್ನು ಕಾಪಾಡೋಕ್ಕೆ ನನಗೇನೋ ಬೇರೆ ಇದು ಅವಕಾಶನೇ ಇರಲಿಲ್ಲ, ಆದ್ದರಿಂದ ನಿಮ್ಮನ್ನು ಮದುವೆ ಆದೆ ಅಂತ ಇಲ್ಲಿ ಕರ್ಣ ಅವರು ಸಾಹಿತಿಗೆ ಹೇಳ್ತಾರೆ. ಅಲ್ಲ ಕರ್ಣ, ಒಂದೇ ಒಂದು ಮಾತು ನೀವು ಹೇಳಿ ಮದುವೆ ಆಗ್ಬೋದಾಗಿತ್ತು, ನೀವು ಅದನ್ನೆಲ್ಲ ಮುಚ್ಚಿಟ್ಟು ನನ್ನ ಪಕ್ಕ ಯಾರೋ ಗೊತ್ತಿಲ್ಲದೆ ಇರೋ ಥರ ತಾಳಿ ಕಟ್ಟಿದ್ದೀರಾ ಅಂತ ಇಲ್ಲಿ ಸಾಹಿತಿಯವರು ಹೇಳ್ತಾರೆ. ನಿಮ್ಮ ಮೇಲೆ ನನಗೆ ಯಾವುದೇ ಥರದ ಭಾವನೆ ಇಲ್ಲ, ನಿಮ್ಮನ್ನು ಗಂಡ ಅಂತ ಒಪ್ಕೊಳ್ಳೋಕ್ಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಇಲ್ಲಿ ಸಾಹಿತಿಯವರು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಗಂಡ ಅಂತ ಒಪ್ಕೊಳ್ಳೋಕ್ಕಾಗಲ್ಲ ಅಂತ ಎಲ್ಲರ ಮುಂದೆ ಕಿರ್ಚಾಡಿ ಕರ್ಣನ ಕುತ್ತಿಗೆ ಹಿಡ್ಕೊಂಡು ಕೇಳ್ತಾರೆ. ನನಗೆ ಮೋಸ ಮಾಡಿಬಿಟ್ರಲ್ಲ ನೀವು ಕರ್ಣ ಅಂತ ಕೇಳಬೇಕಾದ್ರೆ ಕರ್ಣ ಅವ್ರು ಹೇಳ್ತಾರೆ, ಏನು ಸಾಹಿತ್ಯ, ಏನು ಮಾಡ್ತಿದ್ದೀರಾ ನೀವು, ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ನಾನು ಈ ಮದುವೆ ಆಗಿದ್ದು ಅಂತ ಇಲ್ಲಿ ಕರ್ಣ ಅವರು ಹೇಳ್ತಾರೆ. ನನ್ನ ಜೀವನ ಏನಾದರೆ ನಿಮಗೇನು, ನಾನೇ ಆ ಋಷಿನ ಮದುವೆ ಆಗಬೇಕು ಅಂತ ಕೂತಿದ್ರೆ ನಿಮಗೇನು ಅದರಿಂದ ಅಂತ ಇಲ್ಲಿ ಋಷಿನ ಇಲ್ಲಿ ಸಾಹಿತಿ ಅವರು ಕರ್ಣಂಗೆ ಕೇಳ್ತಾರೆ. ಅಷ್ಟಕ್ಕೂ ನೀವು ನನ್ನನ್ನು ಕಾಪಾಡೋದಕ್ಕೆ ನೀವು ಯಾರ್ರೀ ಅಂತ ಕೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಇದು ನಾಳೆಯ ಸಂಚಿಕೆ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.